ಮಂಡ್ಯ ತಾಲೂಕಿನ ಬಸರಾಳು ಹೋಬಳಿಯ ಮುತ್ತೇಗೆರೆ ಹಾಗೂ ಎಂ ಹಟ್ನ ಗ್ರಾಮಗಳಲ್ಲಿ ವಿವಿಧ ಕಾಮಗಾರಿಯ ಗುದ್ದಲಿ ಜಲಜೀವನ್ ಮಿಷನ್ ಅಡಿಯಲ್ಲಿ ಮನೆ ಮನೆಗೆ ಕೊಳಾಯಿ ನೀರು ಸರಬರಾಜು ಯೋಜನೆ, ರಸ್ತೆ ಕಾಮಗಾರಿ, ಹಲವು ಗ್ರಾಮಗಳ ಮುಖಂಡರು ಹಾಗೂ ಕಾರ್ಯಕರ್ತರ ಸಮಸ್ಯೆಗಳನ್ನ ಅಹವಾಲನ್ನ ಸ್ವೀಕರಿಸಿ ಅಲ್ಲೇ ಸ್ಥಳದಲ್ಲಿಯೇ ಪರಿಹಾರ ಮಾಡಿದರು. ಪೂಜೆಯನ್ನ ಶಾಸಕರಾದ ರವಿಕುಮಾರ್ ಗಣಿಗ ಅವರು ನೆರವೇರಿಸಿದರು. Girish, N K S T V four news, Mandya.
ಓಕೆನಾ? ಇವತ್ತು ಮುತ್ತೆಗೆರೆಗೆ ಮನೆ ಮನೆ ಕುಡಿಯೋ ನೀರು ಕೊಡೋದಕ್ಕೆ ಒಂದು ಕೋಟಿ ಇಪ್ಪತ್ತು ಲಕ್ಷ ರೂಪಾಯಿ ಕಾಮಗಾರಿಗೆ ಗುದ್ಲಿ ಪೂಜೆ ಮಾಡಿದ್ವಿ. ಅದೇ ರೀತಿ ಮುತ್ತೆಗೆರೆಗೆ ಇಪ್ಪತ್ತೈದು ಲಕ್ಷ ಮತ್ತು ಅಟ್ನಾದ ಇಪ್ಪತ್ತೈದು ಲಕ್ಷದ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಪೂಜೆ ಮಾಡಿದ್ದೀವಿ. ಇದಲ್ಲದೆ ಬಸರಾಳಿಂದ ಮುತ್ತೆಗೆರೆವರೆಗೂ ಹನ್ನೆರಡು ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಐದು ವರ್ಷ ಯಾರು ಟೆಂಡರ್ ತಗೋತಾರೆ ಅವ್ರು ಮೇಂಟೈನು ಮಾಡಬೇಕು. ತಿರ್ಗಿ ಆರನೇ ವರ್ಷ ರಸ್ತೆಗೆ ಟಾರ್ ಹಾಕಿ ಕೊಡುವಂಥ ಎಸ್ ಎಚ್ ಅಲ್ಲಿ ಹನ್ನೆರಡು ಕೋಟಿ ರೂಪಾಯಿನ ಹಾಕಿದ್ದೀವಿ. ನಂದಳ್ಳಿಯಿಂದ ಉಣನಹಳ್ಳಿವರೆಗೂ ಐದು ಕೋಟಿ ರೂಪಾಯಿಯನ್ನು ಹಾಕಿದ್ದೀವಿ. ಅದ್ರ ಜೊತೆಗೆ ನಮ್ಮ ಮುಖ್ಯಮಂತ್ರಿಗಳ ಸ್ಪೆಷಲ್ ಗ್ರ್ಯಾಂಟಲ್ಲಿ ಮುತ್ತೆಗೆರೆ, ಅಟ್ನ, ಉಣಗ್ನಹಳ್ಳಿ, ಆರಕ್ದಳ್ಳಿ, ಇನ್ನೊಂದು ನಂಜೇನಹಳ್ಳಿ, ಇದಕ್ಕೆ ಒಟ್ಟು ಮೂವತ್ತು ಲಕ್ಷ ರೂಪಾಯಿಯನ್ನು ಹಾಕಿದ್ದೀವಿ. ಅದಲ್ಲದೆ ಮುಂಡಾರೆ ಕೊಪ್ಪಳಿಗೆ ಐದು ಲಕ್ಷ ಹಾಕಿದ್ದೀವಿ. ಮತ್ತು ಮುತ್ತೆಗೆರೆಯಿಂದ ನಂಜೇನಹಳ್ಳಿಗೆ ಅರವತ್ತು ಲಕ್ಷ ರೂಪಾಯಿನ, ಇಲ್ಲೆಲ್ಲ ಎಪ್ಪತ್ತೈದು ಎಂಬತ್ತು ವರ್ಷಗಳಿಂದ ರಸ್ತೆ ಆಗಿರಲಿಲ್ಲ, ಅರವತ್ತು ಲಕ್ಷ ಹಾಕಿದ್ದೀವಿ. ಈ ಭಾಗಕ್ಕೆ ಒಟ್ಟು ಹದಿನೈದು ಕೋಟಿ ರೂಪಾಯಿಯಲ್ಲಿ ರಸ್ತೆ ಕಾಮಗಾರಿಗಳನ್ನು ಟೆಂಡರ್ ಹಂತದಲ್ಲಿದೆ. ಟೆಂಡರ್ ಆಗಿದ ತಕ್ಷಣವೇ ಕಾಮಗಾರಿ ಶುರು ಆಗುತ್ತೆ. ಇತಿಹಾಸದಲ್ಲಿ ಈ ಭಾಗದಲ್ಲಿ ನಮ್ಮ ನಮಗೆ ಎಮ್ ಎಲ್ ಎಗಳೇ ಬರ್ತಿರಲಿಲ್ಲ. ಹದಿನೈದು ಕೋಟಿ ರೂಪಾಯಿ ಹಾಕಿದ್ವಿ. ಅದಲ್ಲದೆ ಅಂಶಾಪುರ ಮತ್ತು ಬಸರಾಳರ ಮೇಲ್ಗಡೆ ಸರ್ ಮೇಲ್ಗಡೆ ಸರ್ಕಲ್ಗೆ ಸಿ ಎನ್ ಎನ್ ಕಾವೇರಿ ನೀರಾವರಿ ನಿಗಮದಿಂದ ಏಳು ಕೋಟಿ ರೂಪಾಯಿಯನ್ನು ಹಾಕಿದ್ವಿ. ಒಟ್ಟು ಹುಲ್ಲಳ್ಳಿ ನಾಯಕನಹಳ್ಳಿ ರಸ್ತೆ ಅಭಿವೃದ್ಧಿಗೆ ಮೂರು ಕೋಟಿ ರೂಪಾಯಿ ಹಾಕಿದ್ದೀವಿ. ಇನ್ನೊಂದು ಬೆನ್ನಟ್ಟಿಯಿಂದ ನಾಯಕನಹಳ್ಳಿವರೆಗೆ ಪಿ ಡಬ್ಲ್ಯೂ ಡಿ ಇಲ್ಲಿ ಎರಡು ಕೋಟಿ ರೂಪಾಯಿ ಹಾಕಿದ್ವಿ. ಒಟ್ಟು ನಲವತ್ತು ಕೋಟಿ ರೂಪಾಯಿ ಕೆಲಸ ಕಾಮಗಾರಿಗಳು ಇನ್ನು ಆರು ತಿಂಗಳಲ್ಲಿ ಈ ಭಾಗದಲ್ಲಿ ಇತಿಹಾಸದಲ್ಲಾಗಿಲ್ಲ. ನಲವತ್ತು ಕೋಟಿ ರೂಪಾಯಿಯನ್ನು ಈ ಇತಿಹಾಸದಲ್ಲಿ ಯಾರು ತಂದಿಲ್ಲ, ತಂದಿದ್ದೀವಿ.
ದೇವಸ್ಥಾನ ಬೀದಿ ಪೀಸ್ ಉಳ್ಕೊಬಿಟ್ಟು ಕಣ ನೋಡಲ್ಲಿ.
ಎರಡು ನಿಮಿಷ. ಇಲ್ಲೆಲ್ಲ ದೇವಸ್ಥಾನ ಏನು ದೇವಸ್ಥಾನಗಳಿಗೆ ದುಡ್ಡು ಕೇಳಿದರೆ ಅದಕ್ಕೂ ದುಡ್ಡು ಹಾಕ್ತಾ ಇದ್ದೀವಿ.
ಹಾ, ಹೇಳ್ತೀನಿ ಹೇಳ್ತೀನಿ ಅಣ್ಣ.
ಓವರಾಲು ಐವತ್ತು ಕೋಟಿ ರೂಪಾಯಿಯಲ್ಲಿ ಈ ಭಾಗದಲ್ಲಿ ಅಭಿವೃದ್ಧಿ ಕೆಲಸವನ್ನು ಮಾಡ್ತೀವಿ. ಬರೋ ವಾರ ನಮ್ಮ ಉಸ್ತುವಾರಿ ಸಚಿವರು ಮತ್ತು ಸಾರಿಗೆ ಸಚಿವರನ್ನ ಕರೆದಿದ್ದೀವಿ. ಮುಂದಿನ ವಾರ ಬಸರಾಳನ ಇನ್ನು ಹತ್ತು ಹದಿನೈದು ದಿನದಲ್ಲಿ ಬಸರಾಳನ ಬಸ್ ಸ್ಟ್ಯಾಂಡನ್ನು ಎರಡು ಕೋಟಿ ರೂಪಾಯಿಯಲ್ಲಿ ಅಭಿವೃದ್ಧಿ ಮಾಡ್ತೀವಿ. ಈಗಾಗಲೇ ಮುಖ್ಯಮಂತ್ರಿಗಳ ವಿಶೇಷ ಅನುದಾನ ಐವತ್ತು ಲಕ್ಷ ರೂಪಾಯಿಯನ್ನು ಹಾಕಿದ್ದೀವಿ. K S R T C ಅಧಿಕ ಇದು ಸಚಿವರು, ಸಾರಿಗೆ ಸಚಿವರನ್ನ ಒಂದೂವರೆ ಕೋಟಿ ಕೊಡ್ತಾರೆ. ಅತ್ಯಾಧುನಿಕ.